ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತು ಏನೇನಾಯಿತು ಬೆಳಗ್ಗೆ ಹೇಳ್ಬಿಡ್ತೀನಿ. ಬೆಳಗ್ಗೆ ಎಲ್ಲ ಯಥಾಸ್ಥಿತಿ ಹೇಗೆ ಸ್ನಾನ ಪೂಜೆ ಎಲ್ಲ ಆಗಿ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿದೆ, ಈಸಿಯಾಗಿ ಆಗುತ್ತೆ ಅಂತ. ಹೌದು, ನಾನು ಕೂಡ ಯಾವತ್ತಾದರೂ ಒಂದು ಈಸಿಯಾಗಿ ಮಾಡೋದನ್ನು ನೋಡ್ತಾ ಇರ್ತೀನಿ. ಬೆಳಗ್ಗೆ ಅಂತೂ ತುಂಬ ತುಂಬ ಕೆಲಸ ಇತ್ತು ಇವತ್ತು. ಬಹಳಷ್ಟು ಪಾತ್ರೆಗಳನ್ನು ಬೆಳಗಿದ್ದು. ಹಳೆ ಮನೆ ಹತ್ರ ಹೋಗಿದ್ದೆ, ಅಲ್ಲಿಂದ ಒಂದು ಸ್ವಲ್ಪ ಸಾಮಾನೆಲ್ಲ ತೊಗೊಂಡು ಬಂದಿದ್ದೆ. ಅದು ಕೂಡ ಎಲ್ಲ ಬೆಳಗಿಟ್ಕೊಂಡೆ. ಅದು ತುಂಬಾ ಕೆಲಸ ಇತ್ತು, ಇನ್ನೂ ಇದೆ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ. ಈಗ ಅಡುಗೆ ಮಾಡೋದಕ್ಕೆ ಅಂತ ಬರ್ತಾಯಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿ ತಿಂಡಿ ಎಲ್ಲ ತಿಂದು ಆಯಿತು. ಈಗ ಅಡುಗೆಗೆ ಇವತ್ತು ರೈಸ್ ಏನು ಮಾಡ್ತಾಯಿಲ್ಲ. ಯಾವತ್ತಾದರೂ ಒಂದೊಂದು ದಿನ ರೈಸ್ ಮಾಡೋದಕ್ಕೆ ಹೋಗಲ್ಲ, ಬೇಜಾರಾಗಿರುತ್ತೆ ನಮಗೂ. ಪ್ರತಿದಿನ ಮಧ್ಯಾಹ್ನ ರೈಸ್ ತಿನ್ನಲೇಬೇಕು ಅಂತ ಹೇಳಿ ನಾವು ರೈಸನ್ನು ಊಟ ಮಾಡ್ತೀವಿ. ಯಾಕೆಂದರೆ ಒಂದು ಟೈಮ್ ತಿನ್ನೋದ್ರಿಂದ ಮತ್ತೆ ಇನ್ನೊಂದು ಸಲ ತಿನ್ನಲ್ಲ ಅಲ್ವಾ ಅಂತ. ರೈಸ್ ಬೇಕು ಮನುಷ್ಯನಿಗೆ, ಪ್ರತಿಯೊಬ್ಬರಿಗೂ ಅಷ್ಟೇ, ಒನ್ ಟೈಮ್ ರೈಸ್ ಬೇಕೇ ಬೇಕು. ಆದರೆ ನನಗಿವತ್ತು ರೈಸ್ ಬೇಡ ಅನಿಸ್ತು, ಅದಕ್ಕೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ. ಅಕ್ಕಿ ರೊಟ್ಟಿ ಮಾಡಿಬಿಟ್ರೆ ಇನ್ನು ಸಂಜೆಗೆ ಏನು ಮಾಡೋಕ್ಕೋಗಲ್ಲ, ಈಗಲೇ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನೇನು ಟೈಮ್ ಆಗುತ್ತೆ, 5 ಗಂಟೆ ಅಷ್ಟೊತ್ತಿಗೆ ಇರುತ್ತಲ್ಲ ತಿಂಡಿ, ಅದೇ ಬೇಕಾದರೆ ತಿನ್ಬೋದು ಅಂತ. ಬನ್ನಿ, ಇವತ್ತು ಅಕ್ಕಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಒಂದು ಸ್ಪೆಷಲ್ ಮಾಡ್ತಾಯಿದ್ದೀನಿ. ಏನು ಸ್ಪೆಷಲ್ ಅಂತೀರಾ? ಅವರೆಕಾಳು ಹುಸ್ಲಿ ಮಾಡ್ತಾಯಿದ್ದೀನಿ. ಅವರೆಕಾಳು ಹುಸ್ಲಿ ಅಕ್ಕಿ ರೊಟ್ಟಿ ಅಂತ ಅಂದರೆ ಬಹಳ ಬಹಳ ಇಷ್ಟ ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ. ಅದಕ್ಕೆ ಅವರೆಕಾಳು ಹುಸ್ಲಿ ಮಾಡಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಉಪ್ಪಿಟ್ಟು ಉಳ್ಕೊಂಡಿದೆ, ಹಾಗೆ ತೆಗೆದಿಟ್ಟಿದ್ದೀನಿ. ಇವಾಗ ಕಾಫಿ ಏನಾದರೂ ಕುಡಿಯುವಂಥ ಟೈಮ್ ಅಲ್ವಾ, ನಾನು ಕಾಫಿ ಕುಡಿಯಲ್ಲ ಅಲ್ವಾ, ಅದಕ್ಕೆ ನಾನೇನು ಮಾಡ್ತೀನಿ, ಬಾದಾಮಿನ ನೆನೆಯೋದಕ್ಕೆ ಇಟ್ಟಿದ್ದೆ ನಾನು. ಬಾದಾಮಿ ಹಾಲನ್ನು ಇವಾಗ ಮಾಡಿ ಕುಡಿದ್ಬಿಟ್ಟು ಆಮೇಲಿಂದ ಅವರೆಕಾಯಿ ಸುಲ್ಕೋಬೇಕು, ಅದ್ರ ಜೊತೆಗೆ ಅಕ್ಕಿ ಕೂಡ ಬೀಸ್ಕೋಬೇಕು. ಅಕ್ಕಿ ಬೀಸ್ಕೊಂಡು ಬಂದು ಅವರೆಕಾಯಿ ಸುಲಿದು ನಾನು ರೊಟ್ಟಿ ಉಸ್ಲಿ ಮಾಡ್ತೀನಿ. ಎಷ್ಟೊತ್ತಾಗುತ್ತೆ ಅಂತ ನೋಡಿ. ಇವತ್ತು ನಾನು ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆನ ಹಾಕಿಬಿಟ್ಟು ಬಾದಾಮಿನ ರುಬ್ಕೊಳ್ತೀನಿ. ನುಣ್ಣಗೆ ರುಬ್ಕೊಳ್ಬೇಕು, ಬಾಯಿಗೆ ಸಿಗ್ತಾ ಇರಬಾರ್ದು. ಕೆಲವ್ರಿಗೆ ಬಾಯಿಗೆ ಸಿಗ್ಬೇಕಂತಾರೆ, ನಮ್ಮ ಮನೇಲಿ ಹಾಗಲ್ಲ, ಬಾಯಿಗೆ ಸಿಗಬಾರ್ದು. ನೋಡಿ, ರುಬ್ಕೊಳ್ತೀನಿ ಇವಾಗ. ಈ ಥರ ಮಾಡಿ ಕುಡಿಯೋದ್ರಿಂದ ಒಳ್ಳೆಯದು. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದನ್ನು ಇವಾಗ ನಾನು ಹಾಲಿಗೆ ಮಿಕ್ಸ್ ಮಾಡ್ತೀನಿ.
ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡ್ರೆ ಬಾದಾಮಿಯಲ್ಲೂ ತುಂಬಾ ಟೇಸ್ಟಾಗಿರುತ್ತೆ. ಈಗ ನಾನು ಒಂದು ಗ್ಲಾಸ್ಗೆ ಬಗ್ಸ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಕುಡಿದ್ಬಿಟ್ರೆ, ಇದೊಂದು ಸ್ವಲ್ಪ ಕುಡಿದ್ರೆ ಎನರ್ಜಿ ಚೆನ್ನಾಗಿ ಬರುತ್ತೆ ಮುಂದಿನ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ. ಬನ್ನಿ, ನಾನು ಕುಡಿದ್ಬಿಟ್ಟು ಮತ್ತೆ ಸಿಗ್ತೀನಿ. ನೋಡಿ, ಅವರೆಕಾಯಿನ ತೊಗೊಂಡಿದ್ದೀನಿ. 1 kg ಇದೆ ಅವರೆಕಾಯಿ ಇದು. ಈಗ ಬಿಡಿಸ್ಕೊಳ್ಳೋದಕ್ಕೆ ಅಂತ ಹೊರಗಡೆ ಬಂದಿದ್ದೀನಿ. ಅವರೆಕಾಯಿನ ಬಿಡಿಸ್ಕೊಳ್ಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಕವರನ್ನು ಇಟ್ಕೊಂಡು ಸಿಪ್ಪೆನೆಲ್ಲ ಅದರೊಳಗಡೆ ಹಾಕ್ಕೊಳ್ತಾ ಹೋಗಿ. ನಾನು ನೋಡಿ ಒಂದು ಕವರ್ ಇಟ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಕಾಳು ಹಾಕೋದಕ್ಕೂ ಕೂಡ ಒಂದು ಬಟ್ಲನ್ನ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಕವರ್ಗೆ ಹಾಕಬೇಕು ಅಂತ, ಹುಳಗಳಿರುತ್ತಲ್ವ ಮನೆ ಒಳಗಡೆ, ಹಾಗೆ ಸುರಿದ್ಬಿಟ್ರೆ ನೆಲದಲ್ಲೇ ಹಾಕಿದ್ರೆ ಹೇಗಾದರೂ ಹುಳುಗಳು ಅಲ್ಲಿ ಇಲ್ಲಿ ಓಡಾಡ್ತಾ ಇರುತ್ತೆ, ಎಲ್ಲಿ ಸೇರಿಕೊಳ್ಳುತ್ತೆ ಅಂತ ಗೊತ್ತಾಗಲ್ಲ. ಅದರಿಂದ ನಾವು ಸೇಫ್ಟಿಗೋಸ್ಕರ ಒಂದು ಕವರ್ ಒಳಗಡೆನೇ ಹಾಕ್ಕೊಳ್ಬೇಕು. ಇವಾಗ ನೋಡಿ, ಎಲ್ಲ ಸುಲಿದು ಹಾಕ್ಕೊಳ್ತಾ ಇದ್ದೀನಿ ನಾನು ಒಂದು ಬಟ್ಲಿಗೆ. ನೋಡಿ, ಅವರೆಕಾಳೆಲ್ಲ ಸುಲಿದು ರೆಡಿ ಆಯಿತು. ನೋಡಿ, ಒಂದು ಬಟ್ಲಷ್ಟು ಅವರೆಕಾಳು ಸಿಕ್ಕಿದೆ. ಇವಾಗ ಉಸ್ಲಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ ನಾನು. ಬನ್ನಿ, ಯಾವ ರೀತಿ ಉಸ್ಲಿ ಮಾಡ್ತೀನಿ ನಾನು ಅಂತೇಳಿ ನಿಮಗೆ ತೋರಿಸ್ತೀನಿ. ಅವರೆಕಾಳು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಪ್ರತಿದಿನ ಸಿಗೋದಿಲ್ಲ. ನೋಡಿ, ಅವರೆಕಾಯಿ ಎಲ್ಲ ಸುಲ್ಕೊಂಡು ಬಂದೆ, ನೋಡಿದ್ರಿ ಅಲ್ವಾ? ಕಾಳೆಲ್ಲ ಸುಲ್ಕೊಂಡು ಬಂದೆ, ಏನು ಫ್ರೆಶ್ ಆಗಿ ಗಮ್ ಅಂತ ಇದೆ. ಇದ್ರದ್ದು ಒಂದು ಅರೋಮ ಇರುತ್ತೆ ಅವರೆಕಾಯ್ದು ಸ್ಮೆಲ್. ಆ ಥರ ಇದ್ದರೆ ಸಾಂಬಾರಾಗಲಿ ಉಸ್ಲಿ ಆಗಲಿ ತುಂಬ ಚೆನ್ನಾಗಾಗುತ್ತೆ. ಇನ್ನೂ ಹಿಮ ಜಾಸ್ತಿ ಬಂದರೆ ಇನ್ನೂ ಗಮ್ ಅನ್ನತ್ತೆ. ನೋಡಿ, ಇಷ್ಟು ಕಾಳು ನನಗೆ ಸಿಕ್ಕಿದೆ. ತುಂಬ ಚಿಕ್ಕ ಚಿಕ್ಕದೇ ಇದೆ ಅಂತ, ದೊಡ್ಡ ದೊಡ್ಡದೇನಿಲ್ಲ ಕಾಳು, ಅದು ಚೆನ್ನಾಗಿರುತ್ತೆ, ಉಸ್ಲಿಗೆ ಕರೆಕ್ಟಾಗಿದೆ. ಇವಾಗ ಬನ್ನಿ ಉಸ್ಲಿ ಮಾಡೋಣ ಫಸ್ಟು. ನೋಡಿ, ಅವರೆಕಾಳು ಉಸ್ಲಿ ಮಾಡೋದಕ್ಕೆ ನಾನು ಅವರೆಕಾಳು ನೋಡಿದ್ರಿ ಅಲ್ವಾ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಕೆಲವರು ತೊಳೆಯೋದಿಲ್ಲ, ಹಾಗೆ ಮಾಡ್ತಾರೆ ಉಸ್ಲಿನ. ಆದರೆ ನಾನು ಆ ರೀತಿ ಮಾಡಲ್ಲ, ಕಾಳನ್ನು ತೊಳಿತೀನಿ, ಒಳ್ಳೆಯದು ತೊಳೆದ್ರೆ ಅಂಥೇಳಿ. ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿಯನ್ನು ನೋಡಿ ತುರಿದು ಇಟ್ಟಿದ್ದೀನಿ. ಎಲ್ಲದಕ್ಕೂ ನಾನು ತುರ್ಕೊಂಡು ಹಾಕ್ತೀನಿ. ಅಷ್ಟೇ ಅಲ್ಲ, ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿನ ತುರ್ಕೊಂಡು ಒಂದು ಸಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ಹೇಳಿ. ಬನ್ನಿ ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ.
ನೋಡಿ, ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆಗಲಿ.
ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ನಾನು ಸಾಸಿವೆ, ಜೀರಿಗೆ, ಸೋಂಪು ಎಲ್ಲವನ್ನು ಕೂಡ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋದ್ರಿಂದ ಗಮ್ ಅನ್ನುತ್ತೆ. ಸೋಂಪು ಮಾತ್ರ ಹಾಕಲೇಬೇಕು, ಯಾಕಂದರೆ ಅದನ್ನು ಸೋಂಪು ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಅಷ್ಟೇ. ಆ ರೀತಿ ನೊರೆ ಏನಕ್ಕೆ ಬಂದಿದ್ರೆ ಅಂತ ಹೇಳಿದ್ರೆ ಅದು ತೆಂಗಿನೆಣ್ಣೆ. ಇವಾಗ ನಾನು ಹಸಿಮೆಣಸಿನ್ಕಾಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಅವರೆಕಾಳು ಉಸ್ಲಿಗೆ, ಏಕೆಂದರೆ ಸ್ವಲ್ಪ ಖಾರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಖಾರ ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಅದರಿಂದ ಸ್ವಲ್ಪ ಒಂದು ಖಾರ ಇರೋ ರೀತಿ ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು.
ಇವಾಗ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ನಮ್ಮ ಅಮ್ಮನ ಮನೆ ಕಡೆ ಈರುಳ್ಳಿ ಹಾಕೋದಿಲ್ಲ ಮತ್ತು ತೆಂಗಿನಕಾಯಿ ಎಲ್ಲ ಹಾಕೋದಿಲ್ಲ. ಆದರೆ ನಮ್ಮ ಮನೇಲಿ ಏನಂದರೆ ಈರುಳ್ಳಿ ಮತ್ತು ತೆಂಗಿನಕಾಯಿ ಹಾಕಿದ್ರೇ ಅವರು ಉಸ್ಲಿನ ಇಷ್ಟಪಡೋದು. ಇಲ್ಲ ಅಂತಂದರೆ ಎರಡನ್ನೂ ಹಾಕಿಲ್ಲ ನಾನು ಅಂತಂದರೆ ಅವ್ರಿಗೆ ಉಸ್ಲಿ ಇಷ್ಟ ಆಗೋದಿಲ್ಲ. ಅದಕ್ಕೆ ಇವ್ರಿಗೆಲ್ಲ ಏನು ಇಷ್ಟ ನಾನು ಅದೇ ರೀತಿ ಮಾಡಿಕೊಡ್ತೀನಿ. ಅಮ್ಮನ ಮನೇಲಿ ಮಾತ್ರ ಹಾಗೆ ಮಾಡ್ತಾರೆ, ಅದು ಕೂಡ ಟೇಸ್ಟಾಗಿರುತ್ತೆ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಮಗ್ಗದ ಮೇಲೆ ನಾನು ಕಾಳನ್ನು ಹಾಕ್ಕೊಳ್ತೀನಿ. ಈರುಳ್ಳಿ ಎಲ್ಲ ಮಗ್ಗದ ಮೇಲೆ ನಾನಿವಾಗ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಳು ಕೂಡ ಅಷ್ಟೇ ಎಣ್ಣೆ ಒಳಗಡೆ ಚೆನ್ನಾಗಿ ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದರೆ ಉಸ್ಲಿ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಇವಾಗೆಲ್ಲ ಒಂದು ಸಲ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಗ್ರೀನಾಗಿ. ಇವಾಗ ನಾನು ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಕೂಡ ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಾಕ್ತೀನಿ. ಇವಾಗ ನಾನು ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಮಾಡಿ ಕೊಟ್ಟರೆ ಖುಷಿಯಾಗಿ ತಿಂತಾರೆ. ಯಾವುದೋ ಏನೂ ಹಾಕಿಲ್ಲ ಅಂದರೆ ತಿನ್ನೋದಿಲ್ಲ. ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ. ಇವಾಗ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಗ್ಲಾಸ್ ಮೇಲೆ ನೀರು ಹಾಕ್ತಾಯಿದ್ದೀನಿ ನೋಡಿ, ಕಡಿಮೆ ಹಾಕಲ್ಲ ನೀರು. ನಾನು ಒಂದು 4 ಸಲ 5 ಸಲ ಆದರೂ ಕೂಗಿಸ್ತೀನಿ. ಯಾಕಂದರೆ ಕಾಳು ತುಂಬ ಮೆತ್ತಗಾಗಬೇಕು, ತುಂಬ ಸ್ಮೂತಾಗಿ ಆಗಬೇಕು, ಕಾಳು ಗಟ್ಟಿ ಇರಬಾರ್ದು ಅಂತೇಳಿ ನಾನು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡಿರ್ತೀನಿ. ನೋಡಿ, ಇವಾಗ ಉಸ್ಲಿ ಬೆಂದು ರೆಡಿಯಾಗಿದೆ. ತುಂಬ ಸ್ಮೂತಾಗಿ ಬೆಂದಿದೆ ಕಾಳು. ಆ ಥರ ಬೇಯಿಸ್ಕೊಂಡ್ರೇ ಉಸ್ಲಿ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಒಂದು ಸಲ ಎಲ್ಲ ಕಲಿಸ್ತಾ ಇದ್ದೀನಿ, ಯಾಕೆಂದರೆ ತೆಂಗಿನಕಾಯಿ ಇದೆಲ್ಲ ಒಂದೊಂದು ಕಡೆಯೇ ಆಗಿಬಿಟ್ಟಿರುತ್ತಲ್ವ, ಅದಕ್ಕೆ ಚೆನ್ನಾಗಿ ಕಲಿಸ್ಕೋಬೇಕು ಒಂದು ಸಲ. ಕಾಳನ್ನ ನೋಡ್ತಾ ಇದ್ದೀನಿ ನೋಡಿ, ಬೆಂದಿದೆಯಾ ಏನು ಅಂತ ತೋರಿಸ್ತೀನಿ ನೋಡಿ, ಯಾವ ಥರ ಬೆಂದಿದೆ ಸ್ಮೂತಾಗಿ ಅಂತ ಹೇಳಿ. ಉಸ್ಲಿ ರೆಡಿ ಆಯಿತು ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಮೇಲೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಒಂದು ಬಟ್ಲಿಗೂ ಕೂಡ ತೆಗೆದಿಟ್ಟಿದ್ದೀನಿ ಕುಕ್ಕರಿಂದ. ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ.
ಇವಾಗ ನಾನು ಅಕ್ಕಿನ ಬೀಸ್ಕೊಂಡು ಬರೋದಕ್ಕೆ ಹೋಗಬೇಕು. ನೋಡಿ, ಅಕ್ಕಿನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ ಬಕೆಟಲ್ಲಿ ಬೀಸ್ಕೊಂಡು ಬರೋದಕ್ಕೆ ಅಂತ ಹೇಳಿ. ನೋಡಿ, ಅಕ್ಕಿನ ಬೀಸ್ಕೊಂಡು ತಗೊಂಡು ಬಂದಿದ್ದೀನಿ ನಾನಿವಾಗ. ನೋಡಿ, ಅಕ್ಕಿ ಬೀಸ್ಕೊಂಡು ಬಂದೆ. ನುಣ್ಣಗೆ ಬಿಟ್ಕೊಟ್ಟಿದ್ದಾರೆ, ನಾವು ಹೇಳೋಂಗೆ ಇಲ್ಲ, ಹಾಗೆ ಬಿಟ್ಕೊಡ್ತಾರೆ ತುಂಬ ಚೆನ್ನಾಗಿ. ಇವಾಗ ಇದನ್ನು ನಾನು ಜರಡಿ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ನೀರು ನೋಡಿ ಚೆನ್ನಾಗಿ ಕುದೀತಾ ಇರಬೇಕು. ಕುದಿಯೋ ನೀರನ್ನು ಈಗ ನಾನು ಅಕ್ಕಿ ಹಿಟ್ಟಿಗೆ ಬೆರೆಸ್ತೀನಿ. ಅಕ್ಕಿ ಹಿಟ್ಟಿಗೆ ನೀರಿಗೆ ಉಪ್ಪನ್ನು ಹಾಕಿದ್ದೀನಿ.
ರೊಟ್ಟಿ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿದ್ಕೊಳ್ತಾ ಇದ್ದೀನಿ. ನೋಡಿ, ರೊಟ್ಟಿ ಹಿಟ್ಟೆಲ್ಲ ಮಿದ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಸ್ಮೂತಾಗಿ ರೊಟ್ಟಿ ಬರುತ್ತೆ. ಚಪಾತಿ ಬಂದಂಗೆ ಬರುತ್ತೆ ರೊಟ್ಟಿಗಳು. ಚೆನ್ನಾಗಿ ಮಿದ್ಕೊಳ್ಬೇಕು ನೋಡಿ. ನೋಡಿ, ಇವಾಗ ರೊಟ್ಟಿಗೆ ಮಾಡೋದಕ್ಕೆ ಎಷ್ಟು ಹಿಟ್ಟು ಬೇಕು ಅಷ್ಟು ಉಂಡೆಗಳನ್ನು ನಾನು ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಉಂಡೆಗಳನ್ನ ಮಾಡಿಕೊಂಡು ರೊಟ್ಟಿನ ತಟ್ತಾ ಇದ್ದೀನಿ ಇವಾಗ. ನೋಡಿ, ಕೈನಲ್ಲಿ ಆ ರೀತಿ ತಟ್ಟಿದ್ರೆ ರೊಟ್ಟಿಗಳು ತುಂಬ ಚೆನ್ನಾಗಿ ಬರುತ್ತೆ. ತಟ್ಟೋದಕ್ಕೆ ಯಾರಿಗಾರು ಆಗಿಲ್ಲ ಅಂತ ಅಂದರೆ ಹರ್ಕೊಳ್ಬೋದು ಚಪಾತಿ ರೀತಿಯೇ. ಅದು ಕೂಡ ಹರ್ಕೊಳ್ಳೋದಕ್ಕೂ ಕೂಡ ಒಂದು ಟ್ರಿಕ್ ಇದೆ. ಚೆನ್ನಾಗಿ ಮಿದ್ಕೊಂಡಿರಬೇಕು ಹಸಿಟ್ಟನ್ನ. ನೋಡಿ, ಕೈನಲ್ಲಿ ನಾನು ತಟ್ತಾ ಇದ್ದೀನಿ. ರೊಟ್ಟಿಯನ್ನು ಬಡಿಯೋದು ಅಂತ ಹೇಳ್ತಾರೆ. ನೋಡಿ, ರೊಟ್ಟಿ ಅಗಲ ಆಗ್ತಾ ಇದೆ. ನೋಡಿ, ಈ ಥರ ಚೆನ್ನಾಗಿ ಬಡಿಯೋದು ಅಂತ ಹೇಳ್ತಾರೆ, ರೊಟ್ಟಿನ ತಟ್ಟೋದು ಅಂತ ಅನ್ನಲ್ಲ. ನಾವೆಲ್ಲ ರೊಟ್ಟಿ ತಟ್ಟೋದು ಅಂತ ಹೇಳ್ತೀವಿ, ಕೆಲವು ಕಡೆ ರೊಟ್ಟಿ ಬಡಿಯೋದು ಅಂತಾರೆ. ಈಗ ರೆಡಿ ಆಯಿತು. ಹೆಂಚಿನ ಮೇಲೆ ಕೂಡ ಹಾಕ್ಕೊಂಡೆ ನಾನು. ಹೆಂಚು ಚೆನ್ನಾಗಿ ಕಾದಿರಬೇಕು. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಒಂದು ಬಿಳಿ ಬಟ್ಟೆನ ಕೂಡ ನೆನೆಸಿಟ್ಕೊಂಡಿರಬೇಕು. ಏನಕ್ಕೆ ಅಂದರೆ ರೊಟ್ಟಿ ಮೇಲ್ಗಡೆ ಇರುತ್ತಲ್ಲ ಹಸಿಟ್ಟು, ಅದನ್ನೆಲ್ಲ ತೆಕ್ಕೊಳ್ಬೇಕು.
ಇವಾಗ ರೊಟ್ಟಿ ನೋಡಿ ಬೇಯ್ತಾ ಇದೆ. ಇನ್ನೂ ಒಂದು ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಹೆಂಚಿನ ಮೇಲೆ ಹಾಕೋದಕ್ಕೆ. ಒಂದು ರೆಡಿ ಆಗ್ತಾ ಇದ್ದಂಗೆ, ಒಲೆ ಮೇಲೆ ಬೇಯ್ತಾ ಇದ್ದಂಗೆ ಇನ್ನೊಂದು ಕೂಡ ತಟ್ಟಿ ರೆಡಿ ಮಾಡ್ಕೊಂಡಿರಬೇಕು. ಇವಾಗ ನೋಡಿ, ಅದ್ರ ಮೇಲ್ಗಡೆ ಇರೋಂಥ ಹಸಿಟ್ಟನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ ಒದ್ದೆ ಬಟ್ಟೆ ಮಾಡಿಕೊಂಡು. ಈಗ ಅದನ್ನು ತಿರುಗಿಸಿ ಹಾಕೋಣ. ಅದರಿಂದನೇ ಹೆಂಚು ಚೆನ್ನಾಗಿ ಕಾದಿರಬೇಕು, ಆವಾಗ ರೊಟ್ಟಿ ಬೇಗ ಬೇಗನೆ ಆಗುತ್ತೆ. ನೋಡಿ, ರೊಟ್ಟಿ ರೆಡಿ ಆಯಿತು.
ಒಬ್ಬರ ಕೈಯಿಂದನೇ ಮಾಡ್ಕೊಳ್ಬೋದು, ಇಬ್ಬರು ಬೇಕು ಅಂತ ಏನಿಲ್ಲ. ನನಗೆ ಹೀಗೆ ಅಭ್ಯಾಸ ಆಗ್ಬಿಟ್ಟಿದೆ. ಒಂದು ಬೇಯ್ತಾ ಇರುವಾಗಲೇ ಇನ್ನೊಂದನ್ನು ಕೂಡ ನಾನು ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀನಿ. ನೋಡಿ, ರೆಡಿ ಆಯಿತು ರೊಟ್ಟಿ. ಈಗ ಇನ್ನೂ ಒಂದು ರೊಟ್ಟಿ ಕೂಡ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನು ಹೆಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ರೊಟ್ಟಿ ಕೂಡ ರೆಡಿ ಆಯಿತು. ಹೀಗೆ ರೊಟ್ಟಿ ಮಾಡೋದೇನು ಕಷ್ಟ ಅಲ್ಲ, ಈಸಿಯಾಗೇ ಮಾಡ್ಕೊಳ್ಬೋದು. ನಮಗೆ ಇಂಟ್ರೆಸ್ಟ್ ಇರಬೇಕಷ್ಟೇ. ರೊಟ್ಟಿ ಇಲ್ಲ ಅಂದರೆ ನಮಗಾಗಲ್ಲ, ರೊಟ್ಟಿಗಳು ಬೇಕೇ ಬೇಕು. ನೋಡಿ, ಉಸ್ಲಿ ಕೂಡ ರೆಡಿ ಆಗಿದೆ. ಇವಾಗ ನಾನು ಒಂದು ಬಟ್ಲೆಗೆ ತಗೊಳ್ತಾ ಇದ್ದೀನಿ ರೊಟ್ಟಿಗೆ ಹಾಕ್ಕೊಳ್ಳೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು. ನೋಡಿ, ಒಂದು ತಟ್ಟೆಗೆ ನಾನು ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನೋಡಿದ್ರ ಟೇಸ್ಟ್ ಮಾಡ್ತಾಯಿದ್ದೀನಿ.
ನೋಡಿದ್ರಲ್ಲ ಇವತ್ತು ಅಕ್ಕಿ ರೊಟ್ಟಿ ಉಸ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಇಷ್ಟೊತ್ತರೆಗೂ ಕೂಡ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಅವರೆಕಾಯಿ ಸೀಸನ್ ಬಂದಿದೆ, ಅವರೆಕಾಯಿ ತೊಗೊಂಡು ಬನ್ನಿ, ಉಸ್ಲಿ ಮಾಡಿ, ರೊಟ್ಟಿಗಳು ಮಾಡಿ, ಯಾವುದೇ ರೊಟ್ಟಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಮಾಡಿಕೊಂಡು ತಿನ್ನಿ. ಅವರೆಕಾಳು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ.